ಅದೇ ಹಂಗ ಒಂದ್ ಗಜಲ್ಲು ಒಗದ್ಬಿಟ್ಟೆರಿಪ್ಪ. ನವಾಬ್ ಸಲಾರ್ ಜಂಗ ಮಿಸಿ ಮ್ಯಾಲ್ ಕೈ ಆಡ್ಸ್ಕೋತ ನಗಾಡ್ಲಿಕತ್ತಿದ್ದ. ನನ್ನ ಕಾರ್ಯಕ್ರಮ ಮುಗುದಿಂದ ಅವನ ಹಂತ ಕರೆದು ನನ್ನ ಗಲ್ಲ ಮುಟ್ಟಿ ತನ್ನ ಕೊರಳೊಳಗಿರೋ ಚಿನ್ನದ ಸರಾನ ನನಗ್ ಬಹುಮಾನಾಗಿ ಕೊಟ್ಟಿದ್ದ. ನನಗೆ ಆಗ ಹದಿನಾಲ್ಕು ವರ್ಷ. ಹಾ, ನಾ ಮೊದಲನೇ ಸಲ ಮುಂಬೈಗೆ ಹೋಗಿದ್ದೆ, ಅಜ್ಜಾರ್ ಜೊತೆಗೆ ಹೋಗಿದ್ದೆ. ಅಜ್ಜಾರ್ ಎಲ್ಲೇ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದ್ರು ಕಾಯಂ ನನ್ ಕರ್ಕೊಂಡ ಹೋಗ್ತಿದ್ರು. ಅಲ್ಲೇ ಎಚ್ ಎಂ ವಿ ಕಂಪ್ನಿ ಒಳಗೆ ರೆಕಾರ್ಡಿಂಗ್ ಇತ್ತು. ಆಗ ರೆಕಾರ್ಡಿಂಗ್ ಅನ್ನೋದು ಈಗಿನ ಸುಲಭ ಇರ್ತಿರ್ಲಿಲ್ಲ ನೋಡ್ರಿ. ತಿಂಗ್ಳಾನ್ಗಟ್ಲೆ ಸ್ಟುಡಿಯೋದಾಗ ರಿಯಾಜ್ ಮಾಡಿ ಆಮೇಲೆ ರೆಕಾರ್ಡಿಂಗ್ ಮಾಡ್ಬೇಕಾಗ್ತಿತ್ತು. ರೆಕಾರ್ಡಿಂಗ್ ಇತ್ತು. ಎಚ್ ಎಂ ವಿ ಕಂಪ್ನಿಯವರು ನಮ್ಮ ಗುರುಗಳಿಗೆ ಹಾಡುಗಳನ್ನ ಹಿಂದಿ ಒಳಗ ಹಾಡಬೇಕು ಅಂತ ಒತ್ತಾಯ್ತು ಅಂದ್ಬಿಟ್ರು. ಆದ್ರೆ ನಮ್ಮ ಗುರುಗಳು, ನೋಡ್ತಮ್ಮ, ಹಾಡಿದ್ರೆ ಕನ್ನಡದಾಗ ಹಾಡ್ತೀನಿ, ಇಲ್ಲಾಂದ್ರೆ ಈ ಧ್ವನಿ ಮುದ್ರಣಗಳ ನಮಗ್ ಬ್ಯಾಡ್ ಬಿಡ್ತಮ್ಮ ಅಂತ ಖಡಕ್ಕಾಗಿ ಹೇಳ್ಬಿಟ್ರು. ಅಷ್ಟ ಅಭಿಮಾನ ನೋಡ್ರಿ ನಮ್ಮ ಗುರುಗಳಿಗೆ ಕನ್ನಡದ ಮೇಲೆ. ಅವತ್ತ ರೆಕಾರ್ಡಿಂಗ್ ಇತ್ತು, ಸ್ಟುಡಿಯೋ ಒಂದನೇ ಮಹಡಿ ಒಳಗಿದ್ರೆ ನನಗೆ ನಾಲ್ಕನೇ ಮಹಡಿಯಿಂದ ಮುಂಬೈ ಶಹರ ಹೆಂಗ್ ಕಾಣ್ತೈತಿ ಅಂತ ನೋಡ್ಬೇಕಂತ ಬಹಳ ಆಸೆ ಆಗಿತ್ತು. ಕೆಳಗೆ ರೆಕಾರ್ಡಿಂಗ್ ವ್ಯವಸ್ಥೆ ನಡೀತಿದ್ರೆ ನಾ ಟಕ್ ಅಂತ ಮ್ಯಾಲ ಓಡ್ ಬಂದ್ಬಿಡ್ತಿದ್ದೆ, ಮುಂಬೈ ಶಹರ ನೋಡ್ತಿದ್ದೆ. ಅವತ್ತ ಎಲ್ಲಾರು ಗಾಬರಿ ಆಗ್ಬಿಟ್ಟಿದ್ರಂತ, ಬಸಣ್ಣ ಎಲ್ಲಿ ಹೋದ, ಎಲ್ಲಿ ಹೋದ್ ನೀವು ಹುಡುಗ ಕಳ್ಕೊಂಡ್ ನಾನು ಮತ್ತ ಅಂತ ನಮ್ ಗುರುಗುರು ತಡಪಡಿಸ್ಲಿಕ್ಕೆ ಬಿಟ್ಟಿದ್ರಂತ. ಕಡಿಕ್ ಯಾರೋ ಬಂದು ನಾ ಮ್ಯಾಲ ಇದ್ದಿದ್ ನೋಡಿ ಮತ್ತೆ ನನ್ ಕೆಳಗ್ ಕರ್ಕೊಂಡು ಹೋದ್ರು. ಅವತ್ತ ನಾ ನಿಜಗುಣಿ ಶಿವಯೋಗಿಗಳ ಕೈವಲ್ಯ ತ್ಯಾಗರಾಜರ ಕೃತಿಗಳನ್ನ ಹಾಡಿದೆ. ನಮ್ ಗುರುಗಳು ಕುಮಾರಸ್ವಾಮಿಗಳ ಭಕ್ತಿ ಗೀತೆಗಳನ್ನ ಹಾಡಿದ್ರು. ಅನ್ನಂಗ ಆ ವೇಳೆದಾಗ ಈ ಗಣೇಶ್ ಚೌತಿ ಇತ್ತು ನೋಡ್ರಿ. ಹಾ, ಗಣೇಶ್ ಚೌತಿ ಇದ್ದಿದ್ರಿಂದಾಗಿ ಪುಣೆ, ಮುಂಬೈ, ಕೊಲ್ಲಾಪುರ್, ಮಹಾರಾಷ್ಟ್ರ, ಮಿರಜ್, ಬೆಳಗಾವಿ ಇಲ್ಲೆಲ್ಲ ಮಸ್ತ್ ಪೈಕಿ ಟಿಕೆಟ್ ಇಟ್ಟು ಜಲಸಾ ಕಾರ್ಯಕ್ರಮ ಕೊಟ್ಬಿಟ್ಟಿದ್ವಿ.
ಆ ಆ ಪಿಯ ಬಿನ ಸಖಿಯೇರಿಯಾಲೆ ಪಿಯ ಬಿನ ಸಖಿಯೇರಿಯಾಲೆ ಪಿಯ ಬಿನ ಸಖಿ ಕಲನ ಪರತ್ ಮೋಹ ಗಾಡಿ ಪಲ ಚಿನ ದಿನ ಕಲನ ಪರತ್ ಮೋಹ ಗಾಡಿ ಪಲ ಚಿನ ದಿನ ಏರಿಯಾಲೆ ಪಿಯ ಬಿನ ಸಖಿಯೇರಿಯಾಲೆ ಪಿಯ ಸಖಿಯೇರಿಯಾಲೆ ಆ ರಿಯಾಲೆ ಆ ರಿಯಾಲೆ ಆ ರಿಯಾಲೆ ಪಿಯ ಬಿನ ಆ ಏರಿ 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 ಪಿಯ ಬಿನ जब से पिया परदेस गवन किनो, जब से पिया जब से पिया परदेस गवन किनो, जब से पिया पर जब से पिया पर जब से पिया परदेस गवन किनो, रतिया कटत मोहे तारे गिन गिन, रतिया कटत मोहे तारे गिन गिन, एरियाले पिया बिन सखी एरियाले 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 पिया बिना।
ಒಮ್ಮೆ ಗಜೇಂದ್ರಗಢದಾಗ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಎದುರಿಗೆ ಹಾಡೋ ಅವಕಾಶ ಸಿಕ್ಕಿತ್ತು. ಅವ್ರು ನನ್ನ ಗಾಯನ ಕೇಳಿ, ವಾಹ್ ವಾಹ್ ಬೇಟ, ಬಹುತ್ ಅಚ್ಚಾ ಗಾತೆ ಹೋ ಅಂತ ನನ್ನ ಬೆಂಚ್ ಅಪ್ಪರಿಸಿದ್ರು. ನಮ್ಮ ಗುರುಗಳಿಗೆ ಸಂಗೀತ ಕಲಿಯೋದು ಎಷ್ಟು ಹುಚ್ಚಿತ್ತಂದ್ರೆ, ದೇಶದ ಮೂಲೆ ಮೂಲೆಯಿಂದ ಸಂಗೀತ ವಿದ್ವಾಂಸರನ್ನ ನಮ್ಮ ಸಂಗೀತ ಪಾಠಶಾಲೆಗೆ ಕರ್ಸ್ಕೊಂಡು ಅವರಿಂದ ಸಂಗೀತ ಹೇಳಿಸ್ಕೊಂತಿದ್ರು. ಉಸ್ತಾದ್ ಅಬ್ದುಲ್ ವಹೀದ್ ಖಾನ್ ಸಾಹೇಬರು ಲಾಹೋರ್ನಿಂದ ಆರಾರು ತಿಂಗಳಗಟ್ಲೆ ನಮ್ಮ ಸಂಗೀತ ಪಾಠಶಾಲೆ ಕರ್ಸ್ಕೊಂಡು ಅವರಿಂದ ಸಂಗೀತ ಹೇಳಿಸ್ಕೊಂತಿದ್ರು. ಗ್ವಾಲಿಯರ್ ಘರಾಣೆಯ ಮೇರು ಗಾಯಕರಾದ ಪಂಡಿತ್ ನೀಲ್ಕಂಠ ಬುವಾ ಮಿರಜ್ಕರ್ ಅವ್ರನ್ನೂ ಆಗಾಗ ಕರ್ಸ್ಕೊಂಡು ಸಂಗೀತ ಹೇಳಿಸ್ಕೊಂತಿದ್ರು ನಮ್ಮ ಗುರುಗಳು. ಅವರಿಗೆ ಸಾವಿರ ಚೀಸ್ಗಳ ಸರ್ದಾರ ಅಂತ ಬಿರ್ದಿತ್ತು. ಅವರು ನಮ್ಮ ಸಂಗೀತ ಪಾಠಶಾಲೆಗೆ ಬಂದಾಗ ನಾ ಅವ್ರ ಹಿಂದಿಂದನೇ ಓಡಾಡ್ತಿದ್ದೆ, ಚೀಸ್ಗಳನ್ನ ಬರ್ಕೋತಿದ್ದೆ. ಒಂದ್ ದಿವ್ಸ ಇದನ್ನ ನಮ್ಮ ಗುರುಗಳು ನೋಡಿದ್ರು. ನೋಡಿ ನನ್ ಕರೆದು, ಸಣ್ಣಿ ಬಾರಪ್ಪ, ನೀನು ಬುವಾ ಅವರಿಂದ ಚೀಸ್ಗಳನ್ನ ಕಲ್ಕೋ, ನೀ ಬಹಳ ತೇಜಿದ್ದೀಯೋ, ನೀ ಕಲ್ತು ಆಮೇಲೆ ನನಗೆ ಹೇಳ್ಕೊಡುವಂತೆ ಅಂತ ಅಂತ ನನಗೆ ಹೇಳ್ತಾರೆ ನೋಡ್ರಿ. ನಮ್ಮ ಬುವಾ ಅವ್ರ ಸಂಗೀತದ ಎಂತ ಹುಚ್ಚು ಅಂದ್ರೆ, ವಿದ್ಯೆ ಅನ್ನೋದು ಎಲ್ಲಾರ್ಗೂ ಸಿಗ್ಲಿ ಅನ್ನೋರ್ ಹುಚ್ಚು ನನಗೆ ಬಹಳ ಸೇರ್ತಿತ್ತು. ಬುವಾ ಅವರು ನನಗೆ ನೂರಾರು ಚೀಸ್ಗಳನ್ನ ಕಲ್ಸ್ಕೊಟ್ರು. ಹಾ, ನಾ ಎಷ್ಟು ತೇಜಿದ್ನೋ ಅಷ್ಟ ಉಡಾಳನು ಇದ್ದೆ. ನನ್ನ ಕೂಡ ಕುಸ್ತಿ ಹಿಡಿಯಕ್ ಯಾರು ತಯಾರಿರ್ತಿರ್ಲಿಲ್ಲ ನಮ್ಮ ಆಶ್ರಮದೊಳಗ. ಒಮ್ಮೆ ಏನಾಗಿತ್ತಂದ್ರೆ, ಅಜ್ಜಾರ್ ಬಟ್ಟಿ ಒಕ್ಕೊಂಬರ್ಲಿಕ್ಕಂತ ನನಗೆ ಹಳ್ಳಕ್ ಕಳಿಸಿದ್ರು ಅಜ್ಜಾರು. ನಾನು ಹಳ್ಳದಾಗ ತಮ್ಗೆ ತುಂಬಾ ಮೀನುಗಳನ್ನ ತುಂಬ್ಕೊಂಬಂದ್ಬಿಟ್ಟಿದ್ದೆ. ಪಕ್ಕಾ ಮಡಿವಂತರಾದ ಅಜ್ಜಾರು ಅದು ನೋಡಿ ಸಿಡಿಮಿಡಿಗೊಂಡು ನನಗೆ ಬೈದ ಬಿಟ್ಟಿದ್ರು. ಇನ್ನೊಮ್ಮೆ ನಿಡಗುಂದಿ ಕ್ಯಾಂಪ್ ಹತ್ತಕ ಒಂದ್ ದೊಡ್ಡ ಆಳವಾದ ಬಾವಿ. ನಾನು ನನ್ನ ಗೆಳೆಯರು ಎಲ್ಲ ಮ್ಯಾಲಿಂದ ಕೆಳಗೆ ತೆಗೆದು ಟುಮುಕಿ ಹೊಡಿತಿದ್ವಿ. ನಾನು ನನ್ನ ಗೆಳೆಯರೆಲ್ಲ ಮಸ್ತ್ ಬಾವ್ಯಾಗ ಈಜಾಡಿ ಮ್ಯಾಲ ಬಂದು ನೋಡ್ತೀವಿ, ನನ್ನ ಕೊರಳೊಳಗಿರೋ ಇಷ್ಟಲಿಂಗನ ಕಾಣೆಯಾಗ್ಬಿಟ್ಟಿತ್ತು. ನನ್ನ ಎದಿ ಚಲ್ಲಂತು. ನಾನು ನನ್ನ ಗೆಳೆಯರು ಎಲ್ಲ ಮತ್ ಮತ್ ಬಾವ್ಯ ಕೆಳಗೆ ಈಜಾಡಿ ಹುಡುಕಿದ್ರು ಆ ಇಷ್ಟಲಿಂಗನ ಸಿಗಲಿಲ್ಲ. ಸುದ್ದಿ ಗವಾಯಿಗಳಿಗೆ ಮುಟ್ತು. ಗವಾಯಿಗಳು ಬಾವಿ ಹಂತಕ್ಕೆ ಬಂದು ಒಂದು ಕ್ಷಣ ಕಣ್ಣು ಮುಚ್ಚಿ ಶಿವಧ್ಯಾನ ಮಾಡಿ ಅಲ್ಲೇ ಇದ್ದ ಮುರುಡೆಯನ್ನು ಕರೆದು, ಮುರುಡಯ್ಯ ಮುರುಡಯ್ಯ, ನೀ ನೀ ಬಾವ್ಯಾಗ ಮುಳುಗು, ನಿನಗ ಆ ಇಷ್ಟಲಿಂಗ ಸಿಗತದ ಏನು ಅಂತ ಮುರುಡಯ್ಯನಿಗೆ ಹೇಳಿದ್ರು. ಮುರುಡಯ್ಯ ಬಾವ್ಯ ಕೆಳಗಿಳಿದು ಹುಡುಕೇಡಿ ಮ್ಯಾಲ ಬಂದಾಗ ಕೈಯಾಗ ಇಷ್ಟಲಿಂಗ ಹಿಡ್ಕೊಂಡ್ ಬಂದಿದ್ದ. ಅಂತ ಕೃಪಾ ದೃಷ್ಟಿ ನಮ್ ಗುರುಗಳದು. ಆದ್ರೆ ಇದನ್ನ ನಮ್ ಗುರುಗಳು ಹೇಳಿದ್ರೆ, ಇದ್ರಾಗ ನಂದೇ ನಿಲ್ಬಿಡ್ತಮ್ಮ, ಇದೆಲ್ಲ ಹಾನಗಲ್ ಕುಮಾರಜನ್ ಕೃಪಾ ಐತ್ ಬಿಡು ಅಂತ ಹೇಳಿ ನಮಗ ಆಶೀರ್ವಾದ ಮಾಡ್ತಿದ್ರು. ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು, ಕೊಡಗೆಯ ಮಾಡುವೋಡೆ ಹೊನ್ನೆ ಮೊದಲು, ಕೊಡಗೆಯ ಮಾಡುವೋಡೆ ಹೊನ್ನೆ ಮೊದಲು, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು. ಶಿವಪಥ ಅರಿವೋಡೆ ಗುರುಪಥ ಮೊದಲು, ಶಿವಪಥ ಅರಿವೋಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವನ ಅರಿವೋಡೆ, ಕೂಡಲ ಸಂಗಮ ದೇವನ ಅರಿವೋಡೆ, ಶರಣರ ಸಂಗವೇ ಮೊದಲು, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೋಡೆ, ಮಡಕೆಯ ಮಾಡುವೋಡೆ, ಮಡಕೆಯ ಮಾಡುವೋಡೆ ಮಣ್ಣೆ ಮೊದಲು. ಭವ್ಯವಾದ ವೇದಿಕೆ, ದೊಡ್ಡದಾದ ಸಮಾರಂಭದಾಗ ಮೊಟ್ಟ ಮೊದಲನೇ ಸಲ ಹಾಡೋ ಅವಕಾಶ ಸಿಕ್ಕಿತ್ತು. ಅದ್ಯಾವ್ದು ಕೇಳ್ರಿ, ಹಂಪಿ ವಿಜಯನಗರ ಮಹೋತ್ಸವ. ಅವತ್ತಿನ ಮೈಸೂರು ಆಸ್ಥಾನ ವಿದ್ವಾನ್ರಾದ ಶ್ರೀ ಚಿಕ್ಕರಾಮರಾಯರು ಎದ್ದು ವೇದಿಕೆ ಮೇಲೆ ಬಂದು ನನ್ನ ಹಾಡುಗಾರಿಕೆಯನ್ನು ಕೊಂಡಾಡಿ ಒಂದು ಚಿನ್ನದ ಪದಕ ಮತ್ತೊಂದಿಷ್ಟು ಹಣನ ನನಗೆ ಬಹುಮಾನ ಆಗಿ ಕೊಟ್ಟಿದ್ರು. ಮುಂಬೈ ಆಕಾಶವಾಣಿಯೊಳಗೂ ಕಾರ್ಯಕ್ರಮ ಕೊಟ್ಟಿದ್ದೆ. ಕಾರ್ಯಕ್ರಮ ಮುಗಿದ ಬಳಿಕ ಸುಮಾರು ಮೂರು ತಿಂಗಳಗಟ್ಲೆ ಮುಂಬೈ ಒಳಗ ಬೇರೆ ಬೇರೆ ಕಡೆ ಹೋಗಿ ಕಾರ್ಯಕ್ರಮ ಕೊಟ್ಟು ಬಂದೆ. ಮೂರು ತಿಂಗಳ ನಂತರ ಮರಳಿ ಗದಗಿನ ಆಶ್ರಮಕ್ಕೆ ಬಂದಾಗ ಎಡಗೈಯಾಗ ಒಂದು ವಾಚ್, ಕೊಳ್ಳಾಗ ಬಂಗಾರದ ಚೈನ್, ಸಿಲ್ಕ್ ಶರ್ಟ್, ಮ್ಯಾಲೊಂದು ಶೇರ್ವಾನಿ ಕೋಟು, ತಲಿ ಮ್ಯಾಲ ಟೊಪ್ಪಿಗೆ ಹಾಕೊಂಡು, ಕೈಯಾಗ ಛತ್ರಿ ಹಿಡ್ಕೊಂಡು, ಕೂಲಿ ಒಂದ್ ತಲಿ ಮ್ಯಾಲ ಹಣ್ಣಿನ ಬುಟ್ಟಿ ಹೊರಸ್ಕೊಂಡು ಹೆಂಗ ಹೆಂಗ ಟಿವಿಯಿಂದ ನಾ ಮಠಕ್ಕೆ ಬಂದಾಗ ಅಲ್ಲೊಬ್ಬ ಹುಡುಗ ನನ್ನ ನೋಡಿ, ಏ ಬಸವರಾಜ್ ರಾಜ್ಗುರು ಬಂದ ಅಂತ ಗಟ್ಟಿಯಾಗಿ ಚೀರ್ಬಿಟ್ಟ. ಅಲ್ಲಿ ಸುತ್ತಮುತ್ತಲು ಸೇರಿದ್ದ ಜನ ಎಲ್ಲ ನನ್ನ ಸುತ್ತಲೂ ಜಮಾಯಿಸ್ಬಿಟ್ರು. ಆ ನನ್ನ ಹಾಡಿ ಹೊಗಳಿಕ್ ಹತ್ಬಿಟ್ಟಿದ್ರು ಅವತ್ತು, ನೀವು ನೋಡಬೇಕಿತ್ತು. ಆ ಕೂಗು ಕೇಳಿಸ್ಕೊಂಡು ನಮ್ಮ ಗುರುಗಳು ಕಣ್ಣು ಬಂದಿದ್ರಷ್ಟು ಸಂತೋಷ ಪಡ್ತಿದ್ರೋ ಇಲ್ಲ, ನನ್ನ ಶಿಷ್ಯ ಒಬ್ಬವ ರೇಡಿಯೋದಾಗ ಹಾಡಿ ಬಂದಾನ ಅಂತ ಅಕ್ಕರೆಯಿಂದ ಪ್ರೀತಿಯಿಂದ ನನ್ನನ್ನ ಬರ್ಮಾಡ್ಕೊಂಡಿದ್ರು. ಅವತ್ತು ಸಂಜೆ ಮುಂದೆ ಗರಡ ಸದಾಶಿವರಾಯರು ಬಂದಿದ್ರು. ಹ್ಮ್ ಅವ್ರು ನನ್ನ ಗಾಯನ ಕೇಳಿ ಬಹಳ ಖುಷಿ ಪಟ್ಟು ಅಜಾರ್ ಅಂತ ಹೋಗಿ, ಅಜಾರ ಎಂಥ ಗಾನ ರತ್ನ ತಯಾರು ಮಾಡಿರಿ ಅಂತ ನಾನು ಬಂದು ಗಟ್ಟಿಯಾಗಿ ಅಪ್ಕೊಂಡು ಹೊಗಳಿ ಕೊಂಡಾಡಿದ್ರು. ಮುಂದೆ ಹುಬ್ಬಳ್ಳಿಯೊಳಗೆ ಸಂಗೀತ ಕಚೇರಿ ಒಳಗ ನನಗೆ ಗಾನ ಕೋಗಿಲೆ ಅಂತ ಬಿರುದು ಕೊಟ್ರು. ಹೊಂಬಳದಾಗ ಗಾನ ಸುಧಾಕರ ಅಂತ ಹೊಗಳಿ ಹರಿಸಿದ್ರು. ಇಷ್ಟೆಲ್ಲ ಹೊಗಳ್ಯಾರ ಅಂದ್ರೆ ಒಂದು ಹಾಡು ಹಾಡ್ಬಿಡ್ತೇನೆ. ಹಾ ಆ ತಮ್ಮೂರು ಶ್ರುತಿ ಬರತ್ತಿಲ್ಲ ನೋಡು. ಆ ಆ ಆ ತಮ್ಮೂರು ಜೋರ್ ಮಾಡು, ತಮ್ಮ ತಮ್ಮೂರು ಜೋರ್ ಮಾಡು. ಆ ಆ ಆ ಆ ಹ್ಮ್ ಕಾನರೇ ನಂದನಂದನ ಕಾನರೇ ನಂದನ ಕಾನರೇ ನಂದನಂದನ ಪರಮ ನಿರಂಜನ ಹೇ ದುಃಖ ಭಂಜನ ಪರಮ ನಿರಂಜನ ಹೇ ದುಃಖ ಭಂಜನ ಕಾನರೇ ನಂದನಂದನ ಕಾನರೇ ಆ ಕಾನರೇ ರೇ ನಂದನಂದನ ಕಾನರೆ ಕಾನರೆ ಆ ಕಾನರೆ ನಂದನಂದನ ಪರಮ ನಿರಂಜನ ಹೇ ದುಃಖ ಭಂಜನ ಪರಮ ನಿರಂಜನ ಹೇ ದುಃಖ ಭಂಜನ ಕಾನರೆ ನಂದನಂದನ. ಕಂಠಬನೆ ಮೋತಿಯನ ಕಿ ಮಾಲ ಕಂಠಬನೆ ಮೋತಿ ಕಂಠಬನೆ ಮೋತಿಯನ ಕಿ ಮಾಲ ಕಂಠವನೆ ಆ ಆ ಕಂಠವನೆ ಮೋತಿ ಯನಕಿ ಮಾಲ ಕಯರಿತ ಮುದ್ರಿತ ಪೈ ಭುಜ ಬಾಲ ರೇ ನಂದನಂದನ ಕಾನರೇ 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 ನಂದನಂದನ. ಒಮ್ಮೆ ಬೆಂಗಳೂರಾಗ ನಮ್ಮ ಗವಾಯಿಗಳ ಮೊಕ್ಕಾಮಿತ್ತು. ಅವತ್ತ ಹೆಸರಾಂತ ವೈದ್ಯರಾದ ಪಂಡಿತ್ ತಾರಾನಾಥರು ಬಂದಿದ್ರು. ಅವತ್ತ ನಾನು ಹಾಡಾಡಿದೆ. ನನ್ನ ಗಾಯನ ಕೇಳಿ ಬಹಳ ಖುಷಿಪಟ್ಟು ಬೆಂಗಳೂರಾಗ ಸಾಕಷ್ಟು ಕಡೆ ನನ್ನ ಕಾರ್ಯಕ್ರಮನ ಆಯೋಜಿಸಿದ್ರು. ಅವಾಗ ಮಜಾ ಕೇಳ್ರಿ, ಅವಾಗ ನಾ ಕಾರ್ಯಕ್ರಮ ಕೊಡ್ತಿದ್ರೆ ನನ್ನ ಗುರುಗಳಾದ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ನನ್ನ ಜೊತೆ ತಬಲಾ ನುಡಿಸ್ತಿದ್ರು, ಪಂಡಿತ್ ಪುಟ್ಟರಾಜ್ ಗವಾಯಿಗಳು ನನ್ನ ಜೊತೆ ಹಾರ್ಮೋನಿಯಂ ನುಡಿಸ್ತಿದ್ರು. ಅವ ಸಂಜೆ ಮುಂದೆ ಕಾರ್ಯಕ್ರಮ ಮುಗಿದಾದ್ಮೇಲೆ ಕೇಳುಗರು ಯಾವುದೋ ಲೋಕದೊಳಗಿದ್ದವ್ರಂಗ ಮಂತ್ರ ಮುಗ್ಧರಾಗ್ಬಿಟ್ಟಿದ್ರಿ. ಆದ್ರೆ ಅವ್ರ ನಡುವಿಂದ ಕರ್ನಾಟಕಿ ಸಂಗೀತದ ಧ್ರುವತಾರೆ ಪಿಟೀಲು ಚೌಡಯ್ಯನವರು ಎದ್ದು ಬಂದು ನನ್ನ ಕೈಯೊಳಗ ಕೈ ಇಟ್ಟು, ಏನ್ ಮಾಧುರ್ಯ, ಎಂಥ ವಿದ್ವತ್ತು, ಇಷ್ಟು ಚಿಕ್ಕ ವಯಸ್ಸೊಳಗೆ ಎಂಥ ತಯಾರಿ ಅಂತ ಮನಪೂರ್ವಕವಾಗಿ ಮಾತಾಡಿದ್ರು.
ಹಾ,
ಬರ್ತಾ ಬರ್ತಾ ನಮ್ಮ ಗುರುಗಳ ಕ್ಯಾಂಪ್ ಒಳಗ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಕೋತ ಹೊಂಟಿತ್ತು. ಖರ್ಚು ನಿಭಾಯಿಸೋದು ಬಹಳ ಕಷ್ಟ ಆಗ್ಲಿಕ್ಕತ್ತಿತ್ತು. ನಮ್ಮ ಗುರುಗಳು ಸಾಲ ಮಾಡ್ಲಿಕ್ಕತ್ಬಿಟ್ಟಿದ್ರು. ಆ ಸಾಲ ತೀರ್ಸ್ಲಿಕ್ಕತ್ತಿದ್ದಕ್ಕಾಗಿ ಇನ್ನು ಮೇಲಿಂದ ಟಿಕೆಟ್ ಇಟ್ಟು ನಾಟಕ ಆಡೋನು ಅಂತ ತೀರ್ಮಾನಿಸಿದಾಗ ಶ್ರೀ ಕುಮಾರೇಶ್ವರ ಕೃಪಾ ಪೋಷಿತ ನಾಟ್ಯ ಸಂಘ ಆರಂಭವಾಯಿತು. ನಾಟಕ ಸಂಘ ಉತ್ತರ ಕರ್ನಾಟಕ ಎಲ್ಲ ಸುತ್ತಾಡಿ ಪೌರಾಣಿಕ, ಐತಿಹಾಸಿಕ, ಭಕ್ತಿ ಪ್ರಧಾನ ನಾಟಕಗಳನ್ನೆಲ್ಲ ಪ್ರದರ್ಶನ ಮಾಡ್ತಿತ್ತು. ಎಷ್ಟೋ ನಾಟಕಗಳೊಳಗೆ ನಾನು ಮುಖ್ಯ ಪಾತ್ರ ಮಾಡೀನಿ. ಒಮ್ಮೆ ನರಗುಂದದಾಗ ನರಗುಂದದಾಗ ಮಜಾ ಆಗ್ಬಿಟ್ಟಿತ್ರಿ. ನರಗುಂದದಾಗ ಏನಂದ್ರೆ ಶಿವ ಶಿವಯೋಗಿ ಸಿದ್ದರಾಮೇಶ್ವರನ್ ನಾಟಕ ಹಾಕಿದ್ವಿ. ಅದ್ರಾಗ ನಂದ ಸಿದ್ದರಾಮೇಶ್ವರನ್ ಪಾತ್ರ. ಮುಖದ ಮೇಲೆ ಗಡ್ಡ ಮೀಸಿ ಎಲ್ಲ ಅಂಟಿಸ್ಬಿಟ್ಟಿದ್ರಿಪ್ಪ. ನಾ ಹಾಡ್ಕೋತ ರಂಗದ ಮೇಲೆ ಬರ್ಬೇಕಾಗಿತ್ತು. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೊರೆಯ ಮಾಡಯ್ಯ, ಎನ್ನ ಶಿರವ ಸೊರೆಯ ಮಾಡಯ್ಯ, ಎನ್ನ ನರಗಳ ತಂತಿಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಕಾಯವ. ನಾ ಸ್ವರ ತೆಗೆದುಕೊಳ್ಳೇನ ಆ ಶಿವಯೋಗಿ ವೇಷದ ಗಡ್ಡ ಮೀಸಿ ಕಿತ್ತು ನನ್ನ ಬಾಯಾಗ ಬಂದ್ಬಿಡ್ತು. ಏನ್ ಮಾಡ್ಬೇಕು? ಹಾಡೋ ಹುಮ್ಮಸ್ಸಿನಾಗ ಆ ಗಡ್ಡ ಮೀಸಿ ಕಿತ್ತು ಒಗದ ನಿರಾತಂಕವಾಗಿ ಹಾಡ್ಬಿಟ್ಟಿದ್ದೆ. ಎನ್ನ ಬೆರಳ ಕಡ್ಡಿಯ ಮಾಡಿ, ಎನ್ನ ಬೆರಳ ಕಡ್ಡಿಯ ಮಾಡಿ ಬತ್ತಿಸರಾಗವ ಹಾಡೆ, ಎನ್ನ ಬೆರಳ ಎನ್ನ ಬೆರಳ ಎನ್ನ ಬೆರಳ ಕಡ್ಡಿಯ ಮಾಡಿ ಬತ್ತಿಸರಾಗವ ಹಾಡೆ, ಉರದಲೋತಿ ಬಾರಿಸಯ್ಯ, ಉರದಲೋತಿ ಬಾರಿಸಯ್ಯ, ಕೂಡಲ ಸಂಗಮ ದೇವ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಕಾಯವ ಎನ್ನ ಕಾಯವ ಎನ್ನ ಕಾಯವ. ಅಲ್ಲಿ ಕೂತಿದ್ದ ಪ್ರೇಕ್ಷಕರಿಗೂ ಆ ಗಡ್ಡ ಮೀಸಿ ಕಿತ್ತಿದ್ದ ಲಕ್ಷಕ್ಕ ಬರಲಿಲ್ಲ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಬೇರೆ ಮತ್ತ. ಆದ್ರ ದಿನಾ ನಾಟಕ ಮಾಡೋದ್ರಿಂದ ನನ್ನ ಸಂಗೀತದ ಮೇಲೆ ಪರಿಣಾಮ ಆಗ್ಲಿಕ್ಕತ್ತಿತ್ತು. ಧ್ವನಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸಂಗೀತನ ಮುಂದುವರಿಸ್ಬೇಕು ಅನಿಸ್ತು. ಇದನ್ನ ನಮ್ಮ ಗುರುಗಳ ಮುಂದೆ ಹೇಳ್ಬೇಕಲ್ಲ, ಈಗ ಹೆಂಗ್ ಹೇಳೋದು ಹೆಂಗ್ ಹೇಳೋದು ಅಂತ ವಿಚಾರ ಮಾಡಕತ್ತಿದ್ದೆ. ಒಂದ್ ದಿವಸ ನಮ್ಮ ಸಂಗೀತ ಶಾಲೆ ಕ್ಯಾಂಪು ಕೂಡಲ್ ಸಂಗಮದಾಗಿತ್ತು. ಸರಿ, ಇವತ್ತಾಗಿದ್ದಾತು, ನನ್ನ ಮನಸ್ಸಿನ ಮಾತು ನಮ್ಮ ಗುರುಗಳ ಮುಂದೆ ಮುಂದೆ ಇವತ್ತು ಹೇಳೇ ಬಿಡ್ತೀನಿ ಅಂತ ಮನಸ್ಸು ಮಾಡಿ ಹೋಗಿ ನಮ್ಮ ಗುರುಗಳ ಮುಂದೆ ಹೇಳ್ಬಿಟ್ಟೆ. ಅದನ್ನು ಕೇಳಿದ ನಮ್ಮ ಗುರುಗಳು, ಬಸಣ್ಣೆ ಬಹಳ ದೊಡ್ಡವಾಗಿ ಬಿಡಪ್ಪ ಬಸಣ್ಣೆ, ನಿನ್ನ ಭವಿಷ್ಯ ಸಂಗೀತದಾಗ ಐತಿ ಬಸಣ್ಣೆ, ದೇಶದ ತುಂಬೆಲ್ಲ ಸುತ್ತಾಡಿ ಹೆಸರು ಮಾಡ್ಬೇಕು ನೀನು. ನೋಡು, ಇವತ್ತ ಗುರುವಾರ, ಅಕ್ಷಯ ತೃತೀಯ, ಆ ಬಸವಣ್ಣನ ಜಾಗದಾಗಿದ್ದಿ ನೀನು. ಹೋಗ್ಬಾ, ನಿನ್ನ ವಿದ್ಯಾ ಹತ್ತು ಪಟ್ಟು ಬೆಳಿಲಿ. ಬಸಣ್ಣೆ, ಯಾವ್ದ ದುಶ್ಚಟಕ್ ಬೀಳಬೇಡಪ್ಪ, ಆಯುಷ್ವಂತನಾಗು, ಕೀರ್ತಿವಂತನಾಗು, ಧರ್ಮವಂತನಾಗು ಅಂತ ನನಗೆ ಆಶೀರ್ವಾದ ಮಾಡಿದ್ರು. ಅಲ್ಲೇ ಪಕ್ಕದಾಗಿದ್ದ ಚಿಕ್ಕದಿ ಚಿತ್ರಗಿ ಗಂಗಾಧರ ಶಾಸ್ತ್ರಿಗಳು ಅವ್ರು ಅದನ್ನ ನೋಡಿ ಗುರುದಕ್ಷಿಣೆ ಕೊಡೋ ಬಸಣ್ಣ ಅಂತ ನನಗೆ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನಮ್ಮ ಗುರುಗಳು, ಹುಚ್ಚಪ್ಪ, ಸಂಗೀತ ಕಲಿನ ನಶಿಸಿ ಹೊಂಟಿತ್ತು ಅಂತ ಸಮಯದಾಗ ಹಾನಗಲ್ ಕುಮಾರಜ್ಜಾರು ಅದನ್ನ ಬೆಳೆಸ್ಲಿಕ್ಕ ನನಗೆ ಅಣು ಮಾಡಿಕೊಟ್ಟಾರ. ಅಂತಾದ್ರಾಗ ನನಗ್ಯಾಕೆ ಬೇಕು ಗುರುದಕ್ಷಿಣಿ? ಬಸಣ್ಣ, ನೀ ಎಲ್ಲೇ ಇರು, ಹಾನಗಲ್ ಕುಮಾರಜ್ಜನ್ ಪುಣ್ಯತಿಥಿ ದಿನ ನೀ ಶಿವಯೋಗ ಮಂದಿರಕ್ಕೆ ಬಂದು ಹಾಡು ಹೋಗ್ಬೇಕು ನೋಡಪ್ಪ. ಇದ ನಾನು ನಿನ್ನಿಂದ ಅಪೇಕ್ಷಿಸು ಗುರುದಕ್ಷಿಣಿ. ಏನ ಹೋಗು ಬಾ. ಹ್ಞೂ ಅಂತ ತಲೆ ಆಡಿಸಿ ಅಲ್ಲಿಂದ ಬರ್ಬೇಕಾದ್ರೆ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೊಂಟಂತ ಸಂಕಟ ನಂದಾಗಿತ್ತು.